Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಹಾಯ್, ನಮಸ್ಕಾರ. ಸೊ Gaurish Akki Studio ಅವರು ಮಾಡ್ತಾ ಇರುವಂಥ ಸಂಚಾರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇವತ್ತು ನಾನು ಈ ಟ್ರೆಕ್ಕಿಂಗ್ ಹೋಗೋರಿಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಅದರಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಫಿಟ್ನೆಸ್. ಯಾರಾದರೂ ಟ್ರೆಕ್ಕಿಂಗ್ ಅಂತ ಅಂದಿದ ತಕ್ಷಣ ಏನಂತ ಅಂದರೆ, ಓ ನಾನು ಬೆಟ್ಟ ಹತ್ಬಿಡ್ಬೋದು, ನಾನು ಇಲ್ಲಿ ಕರ್ನಾಟಕದಲ್ಲಿ ಸುಮಾರು ಬೆಟ್ಟ ಹತ್ತಿದ್ದೀನಿ, ಈ ರೀತಿ ಅನ್ನೋಂಥ ಒಂದು ಮೆಂಟಾಲಿಟಿಲಿ ಇರ್ತೀರ. ಹೀಗಾಗಿ ಸುಮಾರು ದುಡ್ಡು ಹಾಕ್ತೀರಾ. ಈ ಹಿಮಾಲಯನ್ ಟ್ರೆಕ್ಸಿಗೆ ಹೋಗ್ಬೇಕಾದ್ರೆ ಮುಖ್ಯವಾಗಿ ನೀವು ಎಷ್ಟು ದುಡ್ಡು ಹಾಕ್ತಿರಲ್ಲ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಟೈಮ್ ಇನ್ವೆಸ್ಟ್ ಮಾಡಬೇಕು. ಯಾಕೆ ಅಂತಂದರೆ ಹಿಮಾಲಯನ್ ಟ್ರೆಕ್ಕಲ್ಲಿ ಒಂದು ಹೈ ಆಲ್ಟಿಟ್ಯೂಡು, ನಿಮಗೆ ಅಭ್ಯಾಸ ಇಲ್ಲದೆ ಇರುವಂಥ ಜಾಗ, ನಿಮ್ಮ ಬಾಡಿಗೆ ಅಲ್ಲಿ ಹೋಗಿ ಅಡ್ಜಸ್ಟ್ ಆಗಬೇಕಾಗತ್ತೆ. ಹೀಗಾಗಿ ನೀವು ಫಿಟ್ನೆಸ್ಸು ಎಷ್ಟು ಚೆನ್ನಾಗಿರ್ತೀರೋ ನೀವು ಟ್ರೆಕ್ಕನ್ನು ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಏನಂತ ಅಂದರೆ, ಟ್ರೆಕ್ ನಾನು ಯಾವ ಟ್ರೆಕ್ ಮಾಡ್ತೀನಿ ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೋತಿರಲ್ಲ, ಆ ಟ್ರೆಕ್ ಚೂಸ್ ಮಾಡಬೇಕಾದ್ರೆ ನಿಮ್ಮ ಒಂದು ಬಾಡಿ ಕೆಪಾಸಿಟಿ ಜೊತೆಗೆ ನಿಮ್ಮ ಫಿಟ್ನೆಸ್ ಲೆವೆಲ್ ಯಾವ ಲೆವೆಲಲ್ಲಿ ಇದೆ ಅನ್ನೋದನ್ನು ನೋಡಿ ಚೂಸ್ ಮಾಡಬೇಕಾಗತ್ತೆ. ಯಾಕೆಂತಂದರೆ ಎಲ್ಲರೂ ಸಿಕ್ಕಾಪಟ್ಟೆ ಏನು ಹೇಳ್ತಾರೆ, ಕೆಲವೊಂದು ಹಾರ್ಡ್ ಟ್ರೆಕ್ಗಳನ್ನು ಫಸ್ಟು ಶುರು ಮಾಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನೇ. ನನ್ನ ಫಸ್ಟ್ ಟ್ರೆಕ್ಕನ್ನು ನಾನು ಚೂಸ್ ಮಾಡ್ಕೊಂಡಿದ್ದು ಚಾದರ್ ಅಂತ ಹೇಳಿ. ಲಡಾಖಲ್ಲಿ ಜಾನ್ವರಿ ಮತ್ತು ಫೆಬ್ರವರಿಯಲ್ಲಿ ಮಾಡುವಂಥ ಇದೊಂದು ಡೇಂಜರಸ್ಸು, ಬಟ್ ಅದು ಫಿಟ್ನೆಸ್ ಕೂಡ ಅದಕ್ಕೆ ಬೇಕಾಗತ್ತೆ, ಇಲ್ಲ ಅಂತಲ್ಲ. 75 to 80 kilometers trek ಇದು. ಈ ಟ್ರೆಕ್ಕಿಗೆ ಫಿಟ್ನೆಸ್ ಯಾಕೆ ಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ಒಂದು ಉಸಿರಾಟದ್ದು ತೊಂದರೆ ಇರೋಂಥವ್ರು, ಕೋಲ್ಡ್ ಅಂದರೆ ಆಗಲ್ಲ ಆ ಥರದವ್ರು ಈ ಒಂದು ಟ್ರೆಕ್ಕನ್ನು ಚೂಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂತಂದರೆ ಅಲ್ಲಿ -15 -30, 35ವರೆಗೂ ಟೆಂಪ್ರೇಚರ್ ಇರುತ್ತೆ. ಹೀಗಾಗಿ ನನಗೆ ಅಸ್ತಮ ಇದೆ, ಬಟ್ ನಾನು ಅದನ್ನು ಚಾಲೆಂಜಾಗಿ ತೊಗೊಂಡು ನಾನು ಆ ಒಂದು ಟ್ರೆಕ್ಕನ್ನು ಚೂಸ್ ಮಾಡಿಕೊಂಡೆ. ಮನೇಲಿ ಹೇಳಿರಲಿಲ್ಲ, ಹೋದೆ. ಅಲ್ಲಿಗೆ ಹೋದಾಗ ಅಲ್ಲಿನ ಕಷ್ಟಗಳು ಏನು ಅನ್ನೋದು ಅರ್ಥ ಆಯಿತು. ಹೀಗಾಗಿ ನಿಮಗೆ ಇವತ್ತು ಒಂದು ಟಿಪ್ ಏನಂತ ಅಂದರೆ, ನೀವೇನಾದ್ರು ಬಿಗಿನರ್ ಆಗಿದ್ರೆ ಉತ್ತರಾಖಂಡಲ್ಲಿ ಮತ್ತು ಮನಾಲಿ ಸೈಡು ಸಿಕ್ಕಾಪಟ್ಟೆ ಬಿಗಿನರ್ಸ್ ಟ್ರೆಕ್ಗಳಿದ್ದಾವೆ. ಅಂದರೆ ನೀವು ಒಂದು ಬೇಬಿ ಸ್ಟೆಪ್ ಇಡ್ತಿದ್ದೀರಾ ಅಂತಂದರೆ ಆ ಥರ ಮಾಡೋದಕ್ಕೆ ಸುಮಾರು ಟ್ರೆಕ್ಗಳಿದೆ. ಆ ಥರದಲ್ಲಿ ಒಂದು ಒಳ್ಳೆ ಟ್ರೆಕ್ ಅಂತಂದರೆ ಕೇದಾರ್ಕಂಠ. ಸೊ ಕೇದಾರ್ಕಂಠ ಏನಿದೆ ಅದೊಂದು ಬಿಗಿನರ್ಸ್ ಟ್ರೆಕ್ ಅಂತ ಅವ್ರು ಹೇಳ್ತಾರೆ. ಬಟ್ ನಾನು ಅಲ್ಲಿಗೆ ಹೋದಾಗ ಅದು ಬಿಗಿನರ್ಸ್ ಟು ಮಾಡ್ರೇಟ್ ಅಂತಾರೆ, ಬಟ್ ನಮಗೆ ಮಾಡ್ರೇಟ್ ಟು ಡಿಫಿಕಲ್ಟ್ ಅಂತ ಅನಿಸ್ತು. ಯಾಕೆ ಅಂತಂದರೆ ಅಲ್ಲಿನ ಫಸ್ಟ್ ಆಫ್ ಆಲ್ ಅಲ್ಲಿನ ವೆದರು ಜೊತೆಗೆ ಫಿಟ್ನೆಸ್ ಇಲ್ಲದೆ ಇದ್ದಿದ್ದು, ಸರಿಯಾಗಿ ವಾಕಿಂಗ್ ಮಾಡ್ತಿರ್ಲಿಲ್ಲ. ಹೀಗಾಗಿ ಅಲ್ಲಿಗೆ ಹೋದಾಗ ತುಂಬಾ ಕಷ್ಟ ಅನಿಸ್ತು. ಬಟ್ ಸಮಿಟ್ ಮಾಡ್ಕೊಂಡು ಬಂದ್ವಿ. ನಮ್ಮ ಜೊತೆ ಬಂದವರಲ್ಲಿ 3 ಜನ ದುಡ್ಡು ಏನು ಹಾಕಿದ್ರಲ್ಲ ಅವ್ರ ದುಡ್ಡು ವೇಸ್ಟು, ಅವ್ರಿಗೆ ಯಾವ ಎಕ್ಸ್ಪೀರಿಯನ್ಸು ಸಿಗಲಿಲ್ಲ. ಬೇಸ್ ಕ್ಯಾಂಪಿಗೆ ಬರೋಷ್ಟರಲ್ಲೇ ಅವ್ರು ಸುಸ್ತಾಗ್ಬಿಟ್ಟಿದ್ರು. ಬೇಸ್ ಕ್ಯಾಂಪಿಂದ ನೆಕ್ಸ್ಟ್ ಸಮಿಟ್ ಪುಷಿಗೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಜನರಲಿ ಸಮಿಟ್ ಪುಷು ಈ ಒಂದು ಸ್ನೋ ಮೇಲೆ ಏನಿರುತ್ತೆ ಆ ಒಂದು ಟೈಮ್, ಆ ಒಂದು ಸ್ನೋ ಮೆಲ್ಟ್ ಆಗೋಗಿಂತ ಮುಂಚೆನೇ ಶುರು ಮಾಡಿಸ್ತಾರೆ. ಹೀಗಾಗಿ ಮಧ್ಯರಾತ್ರಿ 12 ಗಂಟೆ, 1 ಗಂಟೆ, ಕೆಲವೊಂದ್ಸಲಿ 4 ಗಂಟೆ ಈ ರೀತಿ ಸಮಿಟ್ ಪುಷ್ ಶುರುವಾಗತ್ತೆ. ಅದಕ್ಕೆಲ್ಲ ನಿಮ್ಮ ಬಾಡಿ ರೆಡಿ ಇರಬೇಕು. ಅದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ನೀವು ಬಿಗಿನರ್ಸ್ ಟ್ರೆಕ್ಕಿಗೆ ಹೋಗ್ತಾ ಇದ್ದೀರಾ ಅಂತಂದರೆ ಅಟ್ಲೀಸ್ಟ್ ವಾರದಲ್ಲಿ 3ರಿಂದ 4 ದಿನ ವಾಕಿಂಗ್ ಮಾಡಿ, ಒಳ್ಳೊಳ್ಳೆ ಎಕ್ಸಸೈಸಸ್ ಮಾಡಿ. ನೀವು ಆರಾಮ್ಸೆ ಗೂಗಲಲ್ಲಿ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಗೂಗಲಲ್ಲಿ ನಿಮ್ಮ ಈ ಕಾಫ್ ಮಸಲ್ ಸ್ಟ್ರೆಂತ್ ಏನಿರುತ್ತಲ್ಲ ಅದನ್ನು ಇನ್ಕ್ರೀಸ್ ಮಾಡಿಸ್ಕೋಬೇಕು. ಸೊ ನಡಿಬೇಕಾದ್ರೆ ನಿಮಗೆ ಬೇಕಾಗಿರೋದೇ ನಿಮ್ಮ ಲೆಗ್ ತುಂಬ ಸ್ಟ್ರಾಂಗ್ ಇದ್ದಷ್ಟು ನೀವು ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಜೊತೆಗೆ ನಮ್ಮ ಈ ಒಂದು ಪಾರ್ಟ್ ಏನಿದೆ ಬ್ಯಾಗ್ ಹಾಕ್ಕೊಳ್ಳೋದು. ನೀವು ಎಷ್ಟೇ ಆದರೂ ಟ್ರೆಕ್ ಮಾಡ್ತೀರಾ ಅಂತಂದಾಗ ನಿಮ್ಮದೇ ಒಂದು ಪರ್ಸ್ನಲ್ ಕುಡಿಯೋ ನೀರಿರ್ಬೋದು, ತಿಂಡಿ ಇರ್ಬೋದು, ಜೊತೆಗೆ ಕೆಲವೊಂದು ಕ್ಯಾಮ್ರಾಸ್ ಇರ್ಬೋದು, ಅಥವಾ ನೀವು ಅಲ್ಲಿ ಹೋದಾಗ ನೀವು ಏನೇನು ತೊಗೊಂಡು ಹೋಗಿರ್ತೀರಲ್ವ, ಕೆಲವನ್ನ ಮ್ಯೂಲ್ಗೆ ಹಾಕ್ಬೋದು. ಬಟ್ ಅದು ಬಿಟ್ಟು ನಿಮ್ಮ ಡೇ ಪ್ಯಾಕ್ ಇರುತ್ತೆ, ಅದನ್ನು ಡೇ ಪ್ಯಾಕ್ ನೀವು ಟ್ರೆಕ್ ಮಾಡ್ಬೇಕಾದ್ರೆ 1 kg ಕೂಡ ಮ್ಯಾಟರ್ ಆಗುತ್ತೆ, 50 ಗ್ರಾಮ್ಸ್ ಕೂಡ ಮ್ಯಾಟರ್ ಆಗುತ್ತೆ. ಹೀಗಾಗಿ ನಿಮ್ಮ ಬ್ಯಾಕ್ ಪ್ಯಾಕ್ ಕ್ಯಾರಿ ಮಾಡಲಿಕ್ಕೆ ಈ ಒಂದು ಜಾಗ ಏನಿದೆ, ಸೊ ಈ ಒಂದು ಪಾರ್ಟನ್ನು ಸ್ಟ್ರೆಂತ್ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿರುವಂಥ ಎಕ್ಸಸೈಸ್ಗಳನ್ನು ಡೈಲಿ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು 5 ಕಿಲೋಮೀಟರ್ ವಾಕಿಂಗಿಂದ ಶುರು ಮಾಡಿ, ಆಮೇಲೆ ನೀವು ಅದನ್ನು 10 ಕಿಲೋಮೀಟರ್ಗೆ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು. ಯಾಕೆಂದರೆ ಬಿಗಿನರ್ಸ್ ಟ್ರೆಕ್ಕಲ್ಲಿ ನೀವು ಎಷ್ಟು ವಾಕ್ ಮಾಡ್ತಿರಲ್ಲ ಅದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಲಂಗ್ಸ್ ಕೆಪಾಸಿಟಿ ಇಂಪ್ರೂವ್ ಮಾಡ್ಕೊಳ್ಳಿ. ಅದಕ್ಕೆ ಹೇಳ್ತಾರೆ, ಯಾವ್ದಾದ್ರು ನೀವು ಒಂದು ಟ್ರೆಕ್ಕಿಂಗ್ ಕ್ಲಬ್ದು ಒಂದು ಫಿಟ್ನೆಸ್ ಇದನ್ನು ತೆಗೆದು ನೋಡಿದ್ರೆ ಅದರಲ್ಲಿರುತ್ತೆ, ನೀವು ಇಷ್ಟು ನಿಮಿಷದಲ್ಲಿ ಇಷ್ಟು ಕಿಲೋಮೀಟ್ರ್ ಓಡಬೇಕು ಅಂತ. ಸೊ ಹಾಗಾಗಿ ಅದು ಏನಕ್ಕೆ ಹೇಳ್ತಾರೆ ಅಂತಂದರೆ ನಿಮ್ಮ ಲಂಗ್ಸ್ ಕೆಪಾಸಿಟಿ ಇಂಪ್ರೂವ್ ಆಗಲಿ ಅಂತ. ಆಗಂಥವ್ರು ಜಾಗ್ ಮಾಡಿ, ಆಗಲಿಲ್ಲ ಅಂತಂದರೆ ವಾಕಿಂಗ್ ಮಾಡಿ, ಏನೂ ಇದಿಲ್ಲ. ನಾನು ಯಾವ ರೇಸಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಬಟ್ ನಾನು ಎಲ್ಲ ಟ್ರೆಕ್ಕಿಂಗ್ ಹೋದಾಗಲೂ ನನ್ನ ಫಿಟ್ನೆಸ್ ಏನೇನು ಬೇಕೋ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ, ವಾಕಿಂಗ್ ಮಾಡ್ತೀನಿ. ಕೇವಲ ಜಾಗಿಂಗ್ ಮಾಡಿದವ್ರು ಮಾತ್ರ ಟ್ರೆಕ್ ಮಾಡ್ತಾರೆ ಅಂತಲ್ಲ, ಯಾರು ಬೇಕಾದ್ರೂ ಟ್ರೆಕ್ಕಿಂಗ್ ಹೋಗ್ಬೋದು, ಬಟ್ ಫಿಟ್ನೆಸ್ ಇಂಪಾರ್ಟೆಂಟ್. ದಿನಕ್ಕೆ ಒಂದು 5 ಕಿಲೋಮೀಟರ್ ವಾಕಿಂಗು, ಜೊತೆಗೆ 3ರಿಂದ 4 ದಿನ ವಾಕಿಂಗ್ ಮಾಡ್ತೀರಾ, ಮನೆ ಹತ್ರ ಮನೇಲಿ ಸೈಕಲ್ ಇರುತ್ತಾ, ಒಂದಿನ ಸೈಕ್ಲಿಂಗ್ ಮಾಡಿ, ಒಂದು 10 ಕಿಲೋಮೀಟ್ರು 15 ಕಿಲೋಮೀಟ್ರು ಹೀಗೆ ಶುರು ಮಾಡಿ. ಸೈಕ್ಲಿಂಗ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಅದ್ರ ಬೆನಿಫಿಟ್ಸ್ ಏನಿದೆ ಅಂತ. ನಾನು ಎಷ್ಟೋ ಸಲ ವಾಕಿಂಗು ಜಾಗಿಂಗ್ ಏನು ಮಾಡಿದ್ರೆ ಬರೀ ಸೈಕ್ಲಿಂಗ್ ಮಾಡ್ತಿದ್ದೆ. ಸೈಕ್ಲಿಂಗ್ ಎಫೆಕ್ಟ್ ಏನು ಅನ್ನೋದು ನನಗೆ ಟ್ರೆಕ್ಕಿಂಗ್ ಹೋದಾಗ ಗೊತ್ತಾಯಿತು. ಯಾಕಂತಂದರೆ ಅದು ನಿಮ್ಮ ಲೆಗ್ಗನ್ನು ಎಷ್ಟು ಸ್ಟ್ರಾಂಗ್ ಮಾಡುತ್ತಲ್ವ, ಆ ಒಂದು ಬೆನಿಫಿಟ್ ನಿಮ್ಗೆ ಟ್ರೆಕ್ಕಿಂಗಲ್ಲಿ ಸಿಗುತ್ತೆ. ಸುಮ್ಮನೆ ಐಡಲ್ಲಾಗಿ ಕುತ್ಕೊಂಡು ಕೆಲವೊಬ್ರು ಹೇಳ್ತಾರೆ 10 ದಿನ 15 ದಿನ ಮುಂಚೆ ಶುರು ಮಾಡಿ ಅಂತ. ಇಲ್ಲ, 3ರಿಂದ 4 ತಿಂಗಳ ಮೊದಲೇ ನಿಮ್ಮ ಪ್ರಿಪ್ರೇಷನ್ ಶುರುವಾಗಬೇಕು. 3 to 4 months ಮೊದಲು ಏನೇನು ಮಾಡಬೇಕು ಅನ್ನೋದನ್ನು ಲಿಸ್ಟ್ ಮಾಡ್ಕೊಳ್ಳಿ. ಸೈಡ್ ಲಂಜಸ್ ಇರ್ಬೋದು, ಅಥವಾ ಸ್ಪೀಡ್ ವಾಕಿಂಗ್ ಇರ್ಬೋದು, ಬ್ರಿಸ್ಕ್ ವಾಕಿಂಗು, ಜೊತೆಗೆ ಕೆಲವೊಂದು ಎಕ್ಸಸೈಸ್, ಲೆಗ್ ಎಕ್ಸಸೈಸಸ್ ಬರುತ್ತೆ. ಸ್ಟೆಪ್ಪರ್ ಮೇಲೆ ನಿಂತ್ಕೊಂಡು ನೀವು ಕಾಫ್ ಮಸಲ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸುಮಾರು 4ರಿಂದ 5 ಎಕ್ಸಸೈಸಸ್ ಇದೆ, ಅದನ್ನೆಲ್ಲ ಮಾಡಿಕೊಂಡು ಬೇಕಾದ್ರೆ ಜೊತೆಗೆ ಸ್ಕಿಪ್ಪಿಂಗ್ ಕೂಡ ಮಾಡ್ಬೋದು. ಇದನ್ನೆಲ್ಲ ಮಾಡಿಕೊಂಡು ನೀವು ಆರಾಮ್ಸೆ ರೆಡಿ ಆದರೆ ಆರಾಮಾಗಿ ನಿಮ್ಮ ಟ್ರೆಕ್ಕನ್ನು ಎಂಜಾಯ್ ಮಾಡ್ಕೊಂಡು ಬರ್ತೀರಾ. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನು ಹರಕಿದ್ದುನ್ ಅಂತ ಒಂದು ಟ್ರೆಕ್ಕಿಗೆ ಹೋಗಿದ್ದೆ, ತುಂಬ ಲಾಂಗ್ ಟ್ರೆಕ್ ಅದು.
ಜೊತೆಗೆ ನನ್ನ ಬ್ಯಾಗನ್ನು ನಾನೇ ಕ್ಯಾರಿ ಮಾಡಿದ್ದೆ. ಆಲ್ಮೋಸ್ಟ್ ಒಂದು 8ರಿಂದ 10 kg bag ಇರ್ಬೋದು. ಇಡೀ ಟ್ರೆಕ್ ನಾನು ಎಂಜಾಯ್ ಮಾಡಿದ್ದೇ ಇಲ್ಲ. ಯಾಕೆ ಅಂತಂದರೆ ನನ್ನ ಫ್ರೆಂಡನ್ನು ಕರ್ಕೊಂಡೋಗಿದ್ದೆ. ನಾನು ನನ್ನ ಫ್ರೆಂಡು ಬ್ಯಾಗ್ ನಾವು ಕೊಟ್ಟಿರಲಿಲ್ಲ. ನಮ್ಮ ಬ್ಯಾಗನ್ನು ನಾವೇ ಕ್ಯಾರಿ ಮಾಡಬೇಕು ಅಂತ ಎತ್ಕೊಂಡೋಗಿದ್ವಿ. ನನಗೆ ಈ ಭುಜದ ಪಾರ್ಟು ತುಂಬ ವೀಕಾಗೋಗಿತ್ತು. ಆ ಬ್ಯಾಗ್ ಯಾವ ರೀತಿ ಹಾಕ್ಕೋಬೇಕು ಅನ್ನೋದು ಕೂಡ ಗೊತ್ತಿರಲಿಲ್ಲ ಆ ಬಿಗಿನಿಂಗ್ ಡೇಸಲ್ಲಿ. ಸೊ ಆರಂಭದ ದಿನಗಳಲ್ಲಿ ನೀವು ಒಳ್ಳೆ ಬ್ಯಾಕ್ ಪ್ಯಾಕು ಯಾವ ಥರ ಬ್ಯಾಕ್ ಪ್ಯಾಕ್ ತೊಗೋಬೇಕು, ಏನು ನಿಮ್ಗೆ ಆ ಸ್ಟ್ರೆಂತು ನಿಜವಾಗ್ಲೂ ಈ ಬೆನ್ನಿಗೆ ಮತ್ತು ಭುಜಕ್ಕೆ ಒಂದು ಕುಷನಿಂಗ್ ಕೊಡೋಂಥ ಬ್ಯಾಗ್ ಇರಬೇಕು. ನಾರ್ಮಲಿ ಯಾವುದೋ ಒಂದು ಬ್ಯಾಗ್ ಎತ್ಕೊಂಡೋಗ್ಬಿಟ್ರೆ ದಿನಕ್ಕೆ 10ರಿಂದ 15 ಕಿಲೋಮೀಟರು ಅಪ್ ಹಿಲ್ಲೆಲ್ಲ ಹೈಕಿಂಗ್ ಎಲ್ಲ ಇರುತ್ತೆ. ಸೊ ಆ ಟೈಮಲ್ಲಿ ನೀವು 8 kg 10 kg ಬೆನ್ನ ಮೇಲೆ ಹಾಕ್ಕೊಂಡು ನಡೆಯೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಫಸ್ಟು ಫಿಟ್ನೆಸ್ ಇಂಪಾರ್ಟೆಂಟು. ಅದ್ರ ಜೊತೆಗೆ ನೀವು ಹೋಗಬೇಕಾದ್ರೆ ಏನೇನು ಎಸೆನ್ಷಿಯಲ್ಸನ್ನು ಕ್ಯಾರಿ ಮಾಡಬೇಕು ಅಂತಂದರೆ, ಒಂದು ತುಂಬ ಕೋಲ್ಡಾಗಿರೋ ಪ್ಲೇಸಿಗೆ ಹೋಗ್ತಿದ್ರ ಅಂತಂದರೆ ಒಂದು ಥರ್ಮಲ್ ಫ್ಲಾಸ್ಕ್ ಇಟ್ಕೊಳ್ಳಿ. 1 ಲೀಟ್ರದ್ದು ಅಟ್ಲೀಸ್ಟ್ 1 ಲೀಟ್ರದ್ದು ಇಟ್ಕೊಳ್ಳಿ. ಜನರಲಿ 2-2 ಲೀಟ್ರದ್ದು ಎತ್ಕೊಂಡು ಹೋಗ್ತಾರೆ. ನೀರು ತುಂಬ ಇಂಟೇಕ್ ಮಾಡಬೇಕು. ಹಾಗಾಗಿ ಫಿಟ್ನೆಸ್ಸಲ್ಲಿ ನೀರು ಕೂಡ ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಹಿಮಾಲಯನ್ ಟ್ರೆಕ್ಸಲ್ಲಿ ನೀವು ಎಷ್ಟು ನೀರು ಕುಡಿತೀರೋ ಅಷ್ಟು ನಿಮ್ಗೆ ಒಳ್ಳೆಯದು. ಯಾಕೆ ಅಂತಂದರೆ ಅಲ್ಲಿ ಬಾಡಿ ಅಕ್ಲಿಮಿಟೈಸ್ ಆಗೋದೇ ನೀವು ನೀರು ಕುಡಿತಾ ಇರ್ಬೇಕು. ಯಾಕಂದರೆ ಬಾಡಿಯಿಂದ ನೀರು ಹೋಗ್ತಾ ಇರುತ್ತೆ, ಚಳಿ ಇರುತ್ತೆ, ಬಟ್ ನೀವು ಹಾಕಿರೋ ಲೇಯರ್ಸಿಂದ ನಿಮಗೆ ಒಳಗಡೆ ಸ್ವೆಟ್ ಆಗ್ತಿರುತ್ತೆ, ನಿಮಗೆ ಗೊತ್ತಾಗಲ್ಲ. ನೀವು ಒಂದ್ಸಲಿ ಟ್ರೆಕ್ಕಿಂಗ್ ಮುಗಿಸಿ ಟೆಂಟ್ ಒಳಗಡೆ ಹೋಗಿ ಕೂತ್ಕೋತಿರಲ್ಲ, ಆಗ ಚಳಿ ಶುರುವಾಗುತ್ತೆ. ಯಾಕೆ ಅಂತಂದರೆ ನಿಮ್ಮ ಬೇಸ್ ಲೇಯರ್ ಒಳಗಡೆ ಫಸ್ಟ್ ಲೇಯರ್ ಏನು ಹಾಕಿರ್ತೀರೋ ಅದು ಫುಲ್ ಒದ್ದೆ ಆಗಿರುತ್ತೆ. ಹೋಗಿದ ತಕ್ಷಣ ಅದನ್ನೆಲ್ಲ ಚೇಂಜ್ ಮಾಡಬೇಕಾಗತ್ತೆ. ಹೀಗಾಗಿ ಲೇಯರಿಂಗ್ ಏನೇನು ಬೇಕು ಅಂತ ನೀವು ಟ್ರೆಕ್ಕಿಂಗ್ ಹೋಗೋ ಮೊದಲು ಅದನ್ನು ಲೇಯರಿಂಗ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಗೊಳ್ಳಿ. ಅಷ್ಟೇ ಅಲ್ಲ, ಜೊತೆಗೆ ನೀರು ಚೆನ್ನಾಗಿ ನೀರು ಕುಡಿಬೇಕು, ಹೆಲ್ದಿ ಫುಡ್ ತಿನ್ನಬೇಕು. ಪ್ರಾಸೆಸ್ಡ್ ಜ್ಯೂಸ್ ಏನಿರುತ್ತೆ, ಈ ಪೆಪ್ಸಿ ಕೋಲಾ ಈ ಥರದ್ದೆಲ್ಲ, ಆ ಥರದನ್ನೆಲ್ಲ ನಿಲ್ಲಿಸಿ ಫ್ರೆಶ್ ಜ್ಯೂಸ್ ಕುಡೀರಿ, ಪರವಾಗಿಲ್ಲ. ವಿತೌಟ್ ಶುಗರ್ ಕುಡಿದ್ರೆ ಇನ್ನೂ ಒಳ್ಳೆಯದು. ಸೊ ವಿತ್ ಶುಗರ್ ಕುಡಿದ್ರೆ ಶುಗರ್ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದ್ರ ಜೊತೆಗೆ ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಇರಬೇಕು. ಆಮೇಲೆ ನೀವು ಯಾವುದೇ ಟ್ರೆಕ್ಕಿಗೆ ಹೋಗಬೇಕು ಅಂತಂದರೆ ಡ್ರೈ ಫ್ರೂಟ್ಸನ್ನು ಜಾಸ್ತಿ ಕ್ಯಾರಿ ಮಾಡಿ. ಯಾಕೆ ಅಂತಂದರೆ ಅದು ಒಂದೇ ಬೆಸ್ಟ್ ಫುಡ್ ನಿಮ್ಗಲ್ಲಿ ಎನರ್ಜಿ ಕೊಡುವಂಥದ್ದು, ಬಾಡಿನ ಹೀಟಾಗಿಡುವಂಥದ್ದು ಕೋಲ್ಡ್ ಪ್ಲೇಸಿಗೆ ಹೋದಾಗ ಅದನ್ನು ಕ್ಯಾರಿ ಮಾಡಿ. ಆಮೇಲೆ ಒಂದು ಬ್ಲ್ಯಾಡರ್ ಬರುತ್ತೆ, ವಾಟರ್ ಬ್ಲ್ಯಾಡರು, ಅದು ನಿಮ್ಗೆ ಈಸಿ. ನೀವು ಪದೇ ಪದೇ ಬಾಟಲ್ನ ತೆಗೆದು ಬ್ಯಾಗ್ ಇಟ್ಟು ತೆಗೆದು ಕುಡಿಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ವಾಟರ್ ಬ್ಲ್ಯಾಡರ್ನ ಈಗ ಸೈಕ್ಲಿಸ್ಟು ಮತ್ತು ಮೋಟ್ರ್ ಬೈಕರ್ಸ್ ಎಲ್ಲನೂ ಯೂಸ್ ಮಾಡ್ತಾರೆ, ಅದನ್ನು ಟ್ರೆಕ್ಕರ್ಸ್ ಕೂಡ ಯೂಸ್ ಮಾಡ್ತಾರೆ. 1ರಿಂದ 2 ಲೀಟ್ರದ್ದು ಬ್ಲ್ಯಾಡರ್ ಬರುತ್ತೆ, ಅದನ್ನು ಬೆನ್ನಿಗೆ ಹಾಕೊಂಡು ಫಿಲ್ ಮಾಡಿಕೊಂಡು ನೀವು ಆರಾಮ್ಸೆ ಹೋಗ್ತಾ ಇರ್ಬೋದು. ಎಲ್ಲಿ ಬಾಯಾರಿಕೆ ಆಗುತ್ತೋ. ಬ್ಲ್ಯಾಡರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಏನಿದೆ ಗೊತ್ತಾ, ನೀವು ಅದನ್ನು ಸಿಪ್ ಮಾಡಬೇಕಲ್ವ, ಸಿಪ್ ಮಾಡಿದಾಗ ಒಂದು ಸಿಪ್ ಅಷ್ಟೇ ನೀರು ಒಳಗಡೆ ಹೋಗುತ್ತೆ. ಟ್ರೆಕ್ ಮಾಡ್ಬೇಕಾದ್ರೆ ಫುಲ್ ನೀರು ಕುಡಿಯೋದಲ್ಲ, ಒಂದು ಗ್ಲಾಸ್ ನೀರು ಕುಡಿಯೋದಲ್ಲ. ಬಾಯಾರಿಕೆ ಆದಾಗ ಒಂದು ಸಿಪ್ಪು ಇಂಟೇಕ್ ಆಗುತ್ತೆ. ಸೊ ಬಿಡಬೇಕು, ಮತ್ತೆ ನಡಿಬೇಕು. ಸ್ವಲ್ಪ ದೂರ ಹೋದ್ಮೇಲೆ ಇನ್ನೊಂದು ಸಿಪ್ ನೀರು ತಗೋಬೇಕು. ನೀವು ಗುಟುಕ್ ಗುಟುಕಲ್ಲಿ ನೀರು ಕುಡಿದಾಗ ಅದು ನಿಮಗೆ ಅದರ ಬೆನಿಫಿಟ್ಟು ತುಂಬಾ ಸಿಗ್ತಾ ಹೋಗುತ್ತೆ. ಹೀಗಾಗಿ ಫಿಟ್ನೆಸ್ಸು ಎಷ್ಟು ಇಂಪಾರ್ಟೆಂಟೋ ಜೊತೆಗೆ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟು. ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಇದ್ದರೆ ನಿಮಗೆ ಟ್ರೆಕ್ಕಿಂಗ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಬಾಡಿ ವೀಕ್ ಆದಷ್ಟು ನೀವು ಜಂಕ್ ತಿಂದು ಬಾಡಿ ವೀಕ್ ಇದೆ, ನಂಗೆ ಶಕ್ತಿ ಇಲ್ಲ, ಇಮ್ಯುನಿಟಿ ಇಲ್ಲ ಅಂತಂದರೆ ನೀವೆಷ್ಟೇ ಫಿಟ್ನೆಸ್ ಮಾಡಿದ್ರೂ ಅದು ನಿಮಗೆ ಅದರ ಯೂಸ್ ಸಿಗೋದಿಲ್ಲ. ಸೊ ಎರಡು ಡಯೆಟ್ಟು ಪ್ಲಸ್ ಫಿಟ್ನೆಸ್ಸು ಎರಡು ಒಟ್ಟಿಗೆ ನೀವು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡೋದ್ರೆ ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಟ್ರೆಕ್ ಮುಗಿಸ್ಕೊಂಡು ಬರ್ಬೋದು. ಫಿಟ್ನೆಸ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆಮೇಲೆ ಟ್ರೆಕ್ಕಿಂಗ್ ಚೂಸ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಸೆನ್ಸಿಟಿವ್ ಆಗಿ ಯೋಚನೆ ಮಾಡಿ, ನನ್ನ ಕೈಯಲ್ಲಿ ಆಗತ್ತಾ, ಇಷ್ಟು ಕಿಲೋಮೀಟ್ರು ಇಷ್ಟು ಹೈಕಿಂಗ್ ಇದೆಯಾ, ಆಮೇಲೆ ಯಾವ ಪ್ಲೇಸ್ಗೆ ಹೋಗ್ತಿದ್ದೀರಾ ಅನ್ನೋದ್ರ ಬಗ್ಗೆ ಚೆನ್ನಾಗಿ ರಿಸರ್ಚ್ ಮಾಡಿ. ಯಾವ ರೀತಿ ಇವಾಗ ಈಗ ನೀವು ಗೂಗಲಲ್ಲಿ ನೋಡಿದ್ರೆ ಎಷ್ಟು ಜನ ಯಾವ್ಯಾವ ಥರ ವಿಡಿಯೋಸ್ ಹಾಕಿರ್ತಾರೆ, ಬಟ್ ಸಮಿಟ್ ವಿಡಿಯೋ ಯಾರು ಯಾಕೆ ಹಾಕಲ್ಲ ಅಂತಂದರೆ ಸಮಿಟ್ ಟೈಮಲ್ಲಿ ಅವ್ರು ತೆಗ್ದಿರೋದಿಲ್ಲ. ಅದು ಸ್ವಲ್ಪ ಸಮಿಟ್ ಪುಷ್ ಯಾವಾಗಲೂ ಹಾರ್ಡ್ ಇರುತ್ತೆ. ಹೀಗಾಗಿ ಟ್ರೆಕ್ಕಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಆದಷ್ಟು ವಿಡಿಯೋಗಳಲ್ಲಿ ಅಥವಾ ಒಳ್ಳೊಳ್ಳೆ ಈ ಒಂದು ರೆಪ್ಯೂಟೆಡ್ ವೆಬ್ಸೈಟ್ಗಳಲ್ಲಿ ಒಳ್ಳೆ ಇನ್ಫಾರ್ಮೇಷನ್ ಇರುತ್ತೆ, ಯಾರು ಮಾಡ್ಬೋದು ಯಾರು ಮಾಡಬಾರ್ದು ಅನ್ನೋಂಥ ಮಾಹಿತಿ ಇರುತ್ತೆ. ಅದನ್ನು ತಿಳ್ಕೊಂಡು ಅದರ ಮೇಲೆ ನೀವು ಟ್ರೆಕ್ಗಳನ್ನು ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೋದು. ಅದು ಜೊತೆಗೆ ಹೋಗಬೇಕಾದ್ರೆ ಒಳ್ಳೆ ಟ್ರೆಕ್ಕಿಂಗ್ ಕ್ಲಬ್ಗಳನ್ನು ಸೆಲೆಕ್ಟ್ ಮಾಡಿ. ಟ್ರೆಕ್ಕಿಂಗ್ ಕ್ಲಬ್ಗಳನ್ನು ಯಾಕೆ ಸೆಲೆಕ್ಟ್ ಮಾಡಿ ಅಂತ ಹೇಳ್ತೀವಿ, ಹಿಮಾಲಯನ್ ಟ್ರೆಕ್ಸಲ್ಲಿ ಸೋಲೋ ಹೋಗೋದು ಅಷ್ಟು ಈಸಿ ಅಲ್ಲ. ಸೋಲೋ ಹೋಗೋರಿಗೆ ಅದಕ್ಕೆ ಬೇರೆನೇ ದಾರಿಗಳಿದೆ, ಅದಕ್ಕೆ ತುಂಬ ರಿಸರ್ಚ್ ಮಾಡಬೇಕು, ಜೊತೆಗೆ ಅಲ್ಲಿ ಲೋಕಲೈಟ್ಸ್ ಕಾಂಟ್ಯಾಕ್ಟ್ಸ್ ಇರಬೇಕು. ಯಾರಾದರೂ ಟ್ರೆಕ್ಕಿಂಗ್ ಹೋಗಿ ಬಂದಿರ್ತಾರಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿ, ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಟ್ರೆಕ್ಕಿಂಗ್ ಗ್ರೂಪ್ ಬಗ್ಗೆ ನೀವು ಡಿಸೈಡ್ ಮಾಡಿ. ಎಷ್ಟೋ ಸಲ ನಾವು ಒಳ್ಳೆ ಕಂಪನಿ ಅಂತ ಹೇಳಿ ತುಂಬ ದುಡ್ಡು ಕೊಟ್ಬಿಟ್ಟು ಅವ್ರ ಜೊತೆ ಹೋಗಿರ್ತೀವಿ, ಸೇಫ್ಟಿ ಇರಲ್ಲ, ಮೆಡಿಕಲ್ ಅಟೆನ್ಷನ್ ಸಿಗೋದಿಲ್ಲ ನಿಮ್ಗೆ. ಆಮೇಲಿಂದ ಇನ್ಶೂರೆನ್ಸ್ ಇರುತ್ತೆ, ಹೆಸರಿಗಷ್ಟೇ ಅಲ್ಲಲ್ಲ ಇನ್ಶೂರೆನ್ಸು, ನಿಮ್ಗೆ ಅದು ತಕ್ಷಣಕ್ಕೆ ಅಲ್ಲಿ ವರ್ಕ್ ಆಗಲ್ಲ. ಹಾಗಾಗಿ ಟೀಮ್ ಲೀಡರ್ ಯಾರು ಇರ್ತಾರೆ, ಯಾವ ರೀತಿ ಬರ್ತಾರೆ ಅದನ್ನೆಲ್ಲ ತಿಳ್ಕೊಂಡು ಅವ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಂಡು ಹೋಗಿ. ಈಗ ಒಂದು ಫ್ಯಾಷನ್ನಾಗಿ ಹೋಗಿದೆ ಈ ಟ್ರೆಕ್ಕಿಂಗ್ ಕ್ಲಬ್ಗಳು ಟ್ರೆಕರ್ಸ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಗೋಲ್ಗಪ್ಪ, ಆಮೇಲೆ ಒಳ್ಳೊಳ್ಳೆ ಫುಡ್ ಕೊಡ್ತೀವಿ ಮೇಲೆಗಡೆ ಅಂತ ಹೇಳ್ತಾರೆ. ಕೆಲವೊಂದು ಟ್ರೆಕ್ಕಿಂಗ್ ಗ್ರೂಪ್ಗಳು ಫುಡ್ಡಲ್ಲಿ ಅಷ್ಟು ಚೆನ್ನಾಗಿಲ್ಲದೆ ಹೋದ್ರು, ಅಂದರೆ ಈ ರೀತಿ ಫ್ಯಾನ್ಸಿ ಫುಡ್ ನಿಮಗೆ ಕೊಡಲಿಲ್ಲ ಅಂತಂದ್ರೂ ಒಳ್ಳೆ ಫುಡ್ ಕೊಡ್ತಾರೆ, ಅಲ್ಲಿಗೆ ಬೇಕಾಗಿರುವಂಥ ವೆದರಿಗೆ ತಕ್ಕಂಥ ಫುಡ್ಗಳನ್ನು ಅವ್ರು ಕೊಡ್ತಾರೆ. ಆದರೆ ನೀವು ಒಳ್ಳೆ ಫುಡ್ ಕೊಡುತ್ತೆ, ಒಳ್ಳೆ ಟೇಸ್ಟಿ ಫುಡ್ ಕೊಡ್ತಾರೆ ಅಂತ ಬೇರೆ ಟ್ರೆಕ್ಕಿಂಗ್ ಕ್ಲಬ್ಗಳ ಜೊತೆ ಹೋಗಿ ಸೇಫ್ಟಿ ವಿಷಯದಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಟ್ರೆಕ್ಕಿಂಗ್ ಕ್ಲಬ್ಗಳು ನಿಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಊಟ ಓಕೆ, ಹೊಟ್ಟೆಗೆ ಬೇಕು, ಬಟ್ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಆಗ ನಿಮ್ಗೆ ಅಲ್ಲಿರುವಂಥ ಎಕ್ಸ್ಪೀರಿಯನ್ಸ್ ಗೈಡು ತುಂಬ ಮುಖ್ಯ ಆಗ್ತಾರೆ. ಅವಾಗ ಏನೋ ಒಂದು ಡಿಸಿಷನ್ ತೊಗೋಬೇಕು, ಅದು ಗೈಡ್ ತೊಗೋಬೇಕಾಗತ್ತೆ. ನಿಮ್ಮ ಜೀವ ಉಳಿಸುವಂಥದ್ದು ಆ ಒಂದು ಸಮಯದಲ್ಲಿ ಆ ಒಂದು ಪ್ಲೇಸ್ ಬಗ್ಗೆ ತಿಳ್ಕೊಂಡಿರೋಂಥ ಗೈಡು, ವೆದರ್ ಬಗ್ಗೆ ಮಾಹಿತಿ ಇರಬೇಕು, ಯಾವ ಟೈಮಲ್ಲಿ ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕು ಅನ್ನೋಂಥದ್ದು ಅವರು ಟ್ರೈನಪ್ ಆಗಿರಬೇಕು. ವಿತೌಟ್ ಟ್ರೈನಿಂಗ್ ಇವಾಗ ಏನಾಗಿದೆ ಅಂದರೆ ಈ ನಾಯಿ ಕೊಡೆಗಳ ಥರ ಸಣ್ಣ ಸಣ್ಣ ಟ್ರೆಕ್ಕಿಂಗ್ ಕ್ಲಬ್ಗಳೆಲ್ಲ ಉಟ್ಕೊಂಬಿಟ್ಟಿದೆ. ಹಿಮಾಲಯನ್ ಟ್ರೆಕ್ಸ್ ಮಾಡಿಸ್ತೀವಿ ನಾವು, ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ. ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು, ಬ್ಯಾಂಗ್ಳೂರವರೇ ಒಂದು ಯಾವುದೋ ಒಂದು ಲೇಕ್ ಟ್ರೆಕ್ಕಿಗೆ ಹೋಗಿ ಹಿಮಾಲಯದಲ್ಲಿ, ಅದು ತುಂಬ ಅಂದರೆ ತುಂಬ ಸಿಂಪಲ್ ಟ್ರೆಕ್, ಬಟ್ ವೆದರು ಆ ಟೈಮಲ್ಲಿ ಏನಾಯಿತು ಅಂತ ಗೊತ್ತಾಗಲಿಲ್ಲ, ವೆದರ್ ತುಂಬಾ ಹಾರ್ಶ್ ಆಯಿತು. ಆ ಟೈಮಲ್ಲಿ ಒಂದು 5 ಜನ ತೀರ್ಕೊಂಡ್ರು. ಸೊ ಈ ರೀತಿ ನೀವು ದುಡ್ಡು ಉಳ್ಸೋಕ್ಕೆ ಅಥವಾ ಬೇರೆ ಒಂದು ಏನೋ ಒಂದು ಆಸೆಯಿಂದ ಒಳ್ಳೆ ಫುಡ್ ಕೊಡ್ತಾರೆ ಅಂತೇಳಿ ಬೇರೆ ಬೇರೆ ಟ್ರೆಕ್ಕಿಂಗ್ ಗ್ರೂಪ್ ಜೊತೆ ಹೋದರೆ ಈ ರೀತಿ ಒಂದು ಜೀವನ ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರ್ಬೋದು. ಹೀಗಾಗಿ ಟ್ರೆಕ್ಕಿಂಗ್ ಗ್ರೂಪ್ಸ್ ಬಗ್ಗೆ ರಿಸರ್ಚ್ ಮಾಡಿ. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾರೆ, ನಾನು ಈ ಟ್ರೆಕ್ ಮಾಡಿದ್ದೀನಿ, ಆ ಟ್ರೆಕ್ ಮಾಡಿದ್ದೀನಿ ಅಂತ ಹಾಕ್ಕೊಂಡಿರ್ತಾರೆ. ನೀವು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲೇ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಯಾರು ಯಾವ ಟೀಮ್ ಜೊತೆ ಹೋಗಿದ್ರಿ, ಹೇಗಿತ್ತು, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿದೆ, ಗೈಡ್ಗಳು ಎಷ್ಟು ಜನ ಬರ್ತಾರೆ. ನಾ ಹೋಗಿದ್ದ ಫಸ್ಟ್ ಟ್ರೆಕ್ಕಲ್ಲಿ ನನಗೆ ಹೇಳ್ತೀನಿ ನೋಡಿ, ಇದನ್ನು ನನ್ನ ಮನೆಯಲ್ಲೂ ಹೇಳಿರಲಿಲ್ಲ. ಟ್ರೆಕ್ಕಿಂಗ್ ಗೈಡ್ ಅಂತ ಹೇಳಿದ್ದು 5 ಜನ ಗೈಡ್ ಬರ್ತಾರೆ ಅಂತ ಹೇಳಿದ್ರು. ನಮಗೆ ಬಂದಿದ್ದು ಒಬ್ಬರೇ ಗೈಡು, ಕಿಚನ್ ಸ್ಟಾಫ್ ಹಿಂದೆಗಡೆ ಇದ್ರು, ಅವ್ರು ಗೈಡ್ ಅಂತಂದ್ರು. ಮೈನ್ ಗೈಡ್ ಮುಂದೆ ಹೊಟ್ಟೋಗಿದ್ದಾನೆ. ಅದು ಚಾದರಲ್ಲಿ ಒಂದೊಂದು ಕಡೆ ಥಿನ್ ಲೇಯರ್ ಫಾರ್ಮ್ ಆಗಿರುತ್ತೆ. ನಾವು ಹಿಂದೆ ಉಳ್ಕೊಂಡವ್ರು ಹಿಂದೆನೇ ಇದೀವಿ. ಫುಲ್ ಲಾಸ್ಟಲ್ಲಿ ಒಬ್ಬ ಗೈಡ್ ಇರ್ತಾನೆ, ಮಧ್ಯದಲ್ಲಿ ಇರೋರಿಗೆ ಗೈಡ್ ಇಲ್ಲ. ಸೊ ಹೋಗ್ಬೇಕಾದ್ರೆ ನನ್ನ ಜೊತೆಲಿ ಬಂದಿದ್ದವನೊಬ್ಬ ನೀರಲ್ಲಿ ಬಿದ್ದೋಗ್ಬಿಟ್ಟ, ಇದು ಮುರ್ಕೊಂಡು. ಅವನ ಅದೃಷ್ಟಕ್ಕೆ ಬ್ಯಾಕ್ ಪ್ಯಾಕ್ ಹಾಕಿದ್ದ ಹಿಂದೆಗಡೆ, ತನ್ನ ಬ್ಯಾಗ್ ತಾನು ಕ್ಯಾರಿ ಮಾಡ್ತಿದ್ದ. ಆ ಬ್ಯಾಗ್ ಅವನನ್ನ ನೀರಲ್ಲಿ ಮುಳುಗೋದ್ರಿಂದ ಉಳಿಸ್ತು. ಅಷ್ಟೊತ್ತಿಗೆ ಬೇರೆ ಟ್ರೆಕ್ಕರ್ಸ್ ಬಂದು ಅವನ್ನ ಮೇಲೆ ಎತ್ತಿದ್ರು, ಈ ಕಡೆ ಕರ್ಕೊಂಬಂದ್ರು. ಬಟ್ ಅವನಿಗೆ ಆಲ್ರೆಡಿ ಕಾಲಲ್ಲಿ ಆ ಚಳಿ, ಆ ಟೆಂಪ್ರೇಚರ್ಗೆ ಫ್ರಾಸ್ಟ್ ಬೈಟ್ ಶುರುವಾಗೋಗಿತ್ತು. ಆಮೇಲೆ ಅಲ್ಲೊಂದು ಕಡೆ ಕಿಚನ್ ಸ್ಟಾಫ್ನ ನಿಲ್ಲಿಸಿ ಅವ್ರ ಹತ್ರ ಬಿಸಿ ನೀರೆಲ್ಲ ಕಾಯಿಸಿ ಕಾಲನ್ನು ಏನಿಲ್ಲ ಅಂತಂದ್ರು ಒಂದು 10ರಿಂದ 15 ಸರಿ ಬಿಸಿನೀರು ಕಾಯಿಸಿ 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 ಅವ್ನ ಕಾಲನ್ನು ನೀರಲ್ಲಿ ಇಡಿಸಿದ್ರು. ಏನಕ್ಕೆ ಅಂತಂದರೆ ಫ್ರಾಸ್ಟ್ ಬೈಟ್ ಆದರೆ ಈ ಬೆರಳು ಹಿಂಗೆ ಮುರಿದೋಗುತ್ತೆ, ನೀವು ಹಿಂಗೆ ಅಂದರೆ ಸಾಕು ಮುರಿದೋಗುತ್ತೆ. ಆ ಇದಕ್ಕೆ ಹೋಗೋದು ಬೇಡ ಅಂತೇಳಿ ಅವ್ನಿಗೆ ಆ ರೀತಿ ಟ್ರೀಟ್ಮೆಂಟ್ ಕೊಟ್ಟರು. ಇದು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಪ್ರಾಪರ್ ಗೈಡ್ಗಳು ಸಿಗ್ಲಿಲ್ಲ ಅಂತಂದರೆ ಜೀವನೇ ಹೋಗ್ಬಿಡುತ್ತೆ. ಅವತ್ತು ಆ ಹುಡುಗ ಆ ನೀರಲ್ಲಿ ಬಿದ್ದಾಗ ಏನಾಯ್ತು ಅಂತಂದ್ರೆ, ನಿಮ್ಗೆ ಯಾರೋ ಎತ್ತಿದ್ರು, ಅವ್ನಿಗೊಂದ್ ವೇಳೆ ಬ್ಯಾಗ್ ಇರ್ಲಿಲ್ಲ ಅಂದ್ರೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಿದ್ದ. ಗೈಡು ದಾರ ಇಟ್ಕೊಂಡಿದ್ದಾನೆ, ಬಟ್ ಆ ಟೈಮಿಗೆ ಆ ಗೈಡ್ ಅಲ್ಲಿಲ್ಲ. ಹೀಗಾಗಿ ಸಫಿಷಿಯೆಂಟ್ ಫುಡ್ ಎಷ್ಟು ಸಫಿಷಿಯೆಂಟೋ ನಿಮಗೆ ಸಫಿಷಿಯೆಂಟಾಗಿ ಕೊಡ್ತೀವಿ ಅಂತಾರೋ ಅದೇ ರೀತಿ ಗೈಡ್ಸನ್ನು ಜೊತೆಗೆ ಕೊಡ್ತೀವಿ. ನಿಮ್ಮ ಸೇಫ್ಟಿ ನಮ್ಮ ಮ್ಯಾಟರ್ ಆಗುತ್ತೆ, ನಿಮ್ಮ ಸೇಫ್ಟಿನೇ ನಮಗೆ ಫಸ್ಟ್ ಪ್ರಿಯಾರಿಟಿ ಅಂತಂದರೆ ಮಾತ್ರ ಅಂಥ ಟೀಮ್ಗಳ ಜೊತೆ ಹೋಗಿ. ಹೇಳ್ತಾರೆ ಎಲ್ಲರೂ ನನಗೆ ನಂದು ತುಂಬಾ ನಾವು ಫಸ್ಟ್ ಪ್ರಿಯಾರಿಟಿ ಸೇಫ್ಟಿಗೆ ಕೊಡ್ತೀವಿ ಅಂತ, ಬಟ್ ಅಲ್ಲಿ ಯಾರೂ ಬರಲ್ಲ ನಿಮ್ಮ ಜೊತೆಗೆ. ಜೊತೆಗೆ ನೀವು ಹೋದಾಗ ಒಂದು ಸೈನ್ ಹಾಕ್ಸ್ಕೋತಾರೆ, ಇಲ್ಲಿ ಈ ಒಂದು ಟ್ರೆಕ್ಕಿಂಗಲ್ಲಿ ಏನೇ ಆದರೂ ಇದಕ್ಕೆಲ್ಲ ಜವಾಬ್ದಾರಿ ನಾನೇ, ನನ್ನ ಜೀವ ಹೋದರೂ ಕೂಡ ನಾನೇ ಜವಾಬ್ದಾರಿ ಅನ್ನೋಂಥ ಸೈನು ನಿಮ್ಮ ಕೈಲಿ ಹಾಕಿಸ್ಕೋತಾರೆ. ವಿತೌಟ್ ಅದು ಹೋಗಲ್ಲ. ನಿಮ್ಗೆ ಏನಾನ ಆಯಿತು ಅಂದರೆ ಆ ಫಾರ್ಮ್ ತೋರಿಸ್ತಾರೆ, ಅವ್ರು ಸೈನ್ ಮಾಡಿದ್ದಾರೆ ಅಂತ. ಸೊ ಹೀಗಾಗಿ ಚೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್, ಇದೇ ಮೇಯ್ನು ಇದು. ಸೊ ಟಿಪ್ಸಲ್ಲಿ ಇದೊಂದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಹೀಗಾಗಿ ಯಾವುದೇ ಒಂದು ರೀತಿಯನ್ನು ತಪ್ಪು ಮಾಡಬೇಡಿ. ಕಮ್ಮಿ ದುಡ್ಡು ಮುಖ ನೋಡೋಕೆ ಹೋಗಬೇಡಿ, ತುಂಬ ಕಮ್ಮಿಗೆ ಯಾರೋ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳಿ. ಹಿಮಾಲಯದಲ್ಲಿ ಮತ್ತು ಎಕ್ಸ್ಪೆಡಿಷನ್ಗಳಲ್ಲಿ ಮ್ಯಾಟರ್ ಆಗೋದು ಸೇಫ್ಟಿ ಫಸ್ಟು, ನಿಮ್ಮ ಜೀವ. ನೀವು ಬದುಕಿದ್ರೆ ನೆಕ್ಸ್ಟ್ ಟೈಮ್ ನೀವು ಟ್ರೆಕ್ ಮಾಡ್ಬೋದು. ಇನ್ನೊಂದು, ನೀವು ಟ್ರೆಕ್ಕಿಂಗ್ ಹೋಗ್ತಿರಲ್ಲ, ಹೋಗಬೇಕಾದ್ರೆ ಒಂದು AMS ಅಂತ ಹೇಳ್ತಾರೆ, high altitude mountain sickness syndrome ಅಂತ.
ಇದ್ರ ಬಗ್ಗೆ ತಿಳ್ಕೊಳ್ಳೋದೇ ಮಾತ್ರ ಯಾವುದೇ ಕಾರಣಕ್ಕೂ ಟ್ರೆಕ್ಕಿಂಗ್ಗಳಿಗೆ ಹೋಗಬೇಡಿ. ಯಾಕೆ ಅಂತಂದರೆ ಹೈ ಆಲ್ಟಿಟ್ಯೂಡ್ಗೆ ಹೋಗ್ತಿದ್ದಂಗೆ ಆಕ್ಸಿಜನ್ ಲೆವೆಲ್ ಲೋ ಆಗುತ್ತೆ. ಸೊ ನಿಮ್ಗೆ ಅವಾಗ ಅಲ್ಲಿ ಸಿಗುವಂಥ, ಇಲ್ಲಿ ನೀವು 5 ಪಟ್ಟು ಆಕ್ಸಿಜನ್ ತೊಗೊಂಡು ಉಸಿರಾಡ್ತಿರ್ತೀರ, ಅಲ್ಲಿ ನಿಮಗೆ ಬರೀ 2 ಪಟ್ಟು ಅಥವಾ 3 ಪಟ್ಟು ಸಿಗ್ಬೋದು. ನೀವು ಹೈಟಿಗೆ ಜಾಸ್ತಿ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಅದ್ರ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮ್ಗೆ ಆಮ್ಲಜನಕ ಸಿಗೋದು ಯಾವಾಗ ಕಮ್ಮಿ ಆಗುತ್ತೆ, ಆವಾಗ ಅಕ್ಯೂಟ್ ಮೌಂಟೇನ್ ಸಿಕ್ನೆಸ್ಸಿನ ಒಂದೊಂದು ಲಕ್ಷಣಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಹೀಗಾಗಿ ಹೇಳ್ತಾರೆ, ಯಾವುದೇ ಒಂದು ಜಾಗಕ್ಕೆ ಹೋದ್ರೆ, ಎಕ್ಸಾಂಪಲ್ ಲಡಾಖ್ ಅಥವಾ ಬೇರೆ ಇನ್ನೊಂದು ಕಡೆ ಎಲ್ಲೋ ಹೋಗ್ತೀರಾ, ಯಾವುದೋ ಒಂದು ಹೈ ಆಲ್ಟಿಟ್ಯೂಡ್ ಪ್ಲೇಸಿಗೆ ಹೋಗ್ತೀರಾ, ಒಂದು ಬೇಸ್ ಕ್ಯಾಂಪಿಗೆ. ಆ ಬೇಸ್ ಕ್ಯಾಂಪಿಗೆ ಹೋದಾಗ ನೀವು ಅಲ್ಲಿ ಚೆನ್ನಾಗಿ ಸಂಜೆವರೆಗೆ ಓಡಾಡಬೇಕು. ಹೋಗಿದ ತಕ್ಷಣ ಮಲಗಬಾರ್ದು, ಟೆಂಟ್ ಒಳಗಡೆ ಸೇರ್ಕೊಳ್ಳೋದು, ರೂಮ್ ಒಳಗಡೆ ಸೇರ್ಕೊಳ್ಳೋದು ಅಲ್ಲ. ಫಸ್ಟು ನೀಟಾಗಿ ನೀವು ಯಾವ ಜಾಗಕ್ಕೆ ಹೋಗಿರ್ತೀರ ಆ ಒಂದು ಜಾಗದ ವಾತಾವರಣಕ್ಕೆ ನಿಮ್ಮ ಬಾಡಿ ಅಕ್ಲಿಮಿಟೈಸ್ ಆಗಬೇಕು. ಸೊ ಅದಕ್ಕೆ ನೀವು ಅಲ್ಲಿ ಸ್ವಲ್ಪ ಹೊತ್ತು ಓಡಾಡಬೇಕು ನೀಟಾಗಿ. ಅಲ್ಲಿ ಓಡಾಡಿ ರಾತ್ರಿ 8 ಗಂಟೆವರೆಗೂ ಓಡಾಡಿ, ಆಮೇಲೆ ನೀಟಾಗಿ ಬಂದು ಮಲಗಿ. ಆಮೇಲೆ ವಾಟರ್ ಇಂಟೇಕು ಸಿಕ್ಕಾಪಟ್ಟೆ ಜಾಸ್ತಿ ಮಾಡಬೇಕು. ಯಾಕಂತಂದರೆ ವಾಟರ್ ಇಂಟೇಕ್ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದು. ಅದ್ರ ಜೊತೆಗೆ ಬರೀ ನೀರೇ ಕುಡಿಯೋಕ್ಕಾಗಲ್ಲ, ಓಕೆ ಬೇಡ, ಟೀ ಕುಡೀರಿ, ಕಾಫಿ ಕುಡೀರಿ, ಅಲ್ಲಿ ಸೂಪ್ ಕೊಡ್ತಾರೆ. ಆಮೇಲೆ ನಿಮಗೆ ಟ್ರೆಕ್ಕಿಂಗ್ಗಳಲ್ಲಿ ನೀವು ನೋಡಿರ್ಬೋದು, ನಿಮಗೆ ಸಂಜೆ ಆಗ್ತಿದ್ದಂತೆ ಟೀ ಕೊಡ್ತಾರೆ. ಟೀ ಕೊಟ್ಟು ಒಂದು ಅರ್ಧ ಅವರಿಗೆ ಮತ್ತೊಂದ್ಸಲಿ ಸೂಪ್ ಕೊಡ್ತಾರೆ. ಸೂಪ್ ಏನಕ್ಕೆ ಕೊಡ್ತಾರೆ ಅಷ್ಟು ಅವ್ರೇನೋ ನಿಮಗೆ ರಾಯಲ್ ಫೆಸಿಲಿಟಿ ಕೊಡ್ತಿದೀವಿ ಅಂತಲ್ಲ, ನಿಮ್ಮ ಬಾಡಿನ ಪ್ರತಿಯೊಂದು ಹಂತದಲ್ಲೂ ಅವ್ರು ಅಕ್ಲಿಮಿಟೈಸ್ ಮಾಡೋದಕ್ಕೋಸ್ಕರ ವಾಟರ್ ಇಂಟೇಕ್ ಅಂದರೆ ವಾಟರ್ ಕಂಟೆಂಟನ್ನು ನಿಮ್ಮ ಬಾಡಿಗೆ ಅವರು ಫೀಡ್ ಮಾಡ್ತಾ ಇರ್ತಾರೆ. ಹೀಗಾಗಿ ನೀವು ಎಲ್ಲೇ ಹೋಗಿ ಫಸ್ಟ್ ಡೇ ನೀಟಾಗಿ ಓಡಾಡಿ, ನೀರು ಎಷ್ಟಾಗುತ್ತೋ ಅಷ್ಟು ಕುಡೀರಿ. ಬಿಸಿನೀರು ಬೇಕಾ ಬಿಸಿನೀರು ಕುಡೀರಿ, ತಣ್ಣೀರು ಬೇಕಾ ತೀರಾ ತಣ್ಣೀರು ಕುಡಿಯೋಕೆ ಹೋಗ್ಬೇಡಿ, ಸ್ವಲ್ಪ ಐಸ್ ಕೋಲ್ಡ್ ನೀರೆಲ್ಲ ಇದಾದರೆ ಕುಡಿಯೋಕೆ ಹೋಗ್ಬೇಡಿ. ಅವ್ರು ಕಾಯಿಸಿ ಕೊಡ್ತಾರೆ ಉಗುರು ಬೆಚ್ಚಗೆ ಮಾಡಿ, ಸೊ ಅದನ್ನು ಕುಡೀರಿ. ಸೂಪ್ಗಳನ್ನು ಆದಷ್ಟು ಕುಡೀರಿ, ಆವಾಗ ನಿಮ್ಮ ಬಾಡಿಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆಮೇಲೆ ನೀವು ಜಾಸ್ತಿ ಏನಾದ್ರು ತಿಂದರೆ ಜೀರ್ಣ ಆಗಲಿಕ್ಕೆ ಅದಕ್ಕೆ ಎನರ್ಜಿ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಸುಮಾರು ಅವ್ರದ್ದೇ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಪ್ರತಿಯೊಂದು ಟ್ರೆಕ್ಕಿಂಗ್ ಗ್ರೂಪ್ ಕೂಡ ಆಯಾ ವೆದರಿಗೆ ಆಯಾ ಏರಿಯಾದಲ್ಲಿ ಏನೇನು ಫುಡ್ ಕೊಡಬೇಕು ಅದನ್ನಷ್ಟೇ ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಅವ್ರ ಮೆನ್ಯೂನ ಸೆಟ್ ಮಾಡಿರ್ತಾರೆ. ಸೊ ಹೀಗಾಗಿ ಅವ್ರ ಮೆನ್ಯೂನ ಜಾಸ್ತಿ ಪ್ರಶ್ನೆ ಮಾಡಿ ನಿಮಗೆ ಬೇಕಾಗಿದ್ದನ್ನು ಆ್ಯಡ್ ಮಾಡಿ ಅಂತೆಲ್ಲ ಹೋಗಬೇಡಿ. ಅವ್ರು ಏನು ಕೊಡ್ತಾರೆ ಅದು ನಿಮ್ಮ ಬಾಡಿ ಅಕ್ಲಿಮಿಟೈಸ್ ಆಗೋದಕ್ಕೆ ಅಂತಲೇ ಆ ಒಂದು ಮೆನ್ಯೂನ ಸೆಟ್ ಮಾಡಿರ್ತಾರೆ. ಆ ಒಂದು ಊಟನ ತಿಂದರೆ ಆರಾಮಾಗಿರ್ಬೋದು. ಜೊತೆಗೆ ನಿಮ್ಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಕು ಅಂತಂದರೆ ಡ್ರೈ ಫ್ರೂಟ್ಸು ಅಥವಾ ಎನರ್ಜಿ ಬಾರ್ಸ್ ಏನಾದ್ರು ಬೇಕಾದ್ರೆ ತೆಗೆದುಕೊಂಡೋಗಿ. ನಾನು ಇಲ್ಲಿವರೆಗೆ ಮೋಸ್ಟ್ಲಿ ಡ್ರೈ ಫ್ರೂಟ್ಸ್ ಬಿಟ್ಟರೆ ಬೇರೆ ಏನೂ ಕ್ಯಾರಿ ಮಾಡಿಲ್ಲ ಇಲ್ಲಿವರೆಗೆ. ಯಾವತ್ತಾದರೂ ಒಂದೊಂದ್ಸಲಿ ಎನರ್ಜಿ ಡ್ರಿಂಕ್ ಒಂದ್ಸಲಿ ಏನೋ ತಗೊಂಡೋಗಿದ್ದೀನಿ, ಅದನ್ನು ಬಿಟ್ಟರೆ ಬೇರೆ ಎನರ್ಜಿ ಬಾರ್ಸ್ ಇರ್ಬೋದು ಅಥವಾ ಇದಿರ್ಬೋದು ಏನೂ ಕ್ಯಾರಿ ಮಾಡಿಲ್ಲ. ಯಾಕಂದರೆ ಅವ್ರು ಅಷ್ಟು ಸಫಿಷಿಯೆಂಟ್ ಫುಡ್ಡನ್ನು ಅವರೇ ಕೊಡ್ತಾರೆ ನಿಮಗೆ. ಅವ್ರ ಊಟನೇ ನಿಮ್ಗೆ ಎಷ್ಟೋ ಸಲ ಅನ್ಸತ್ತೆ, ಅಯ್ಯೋ ಇದು ಎಷ್ಟು ಜಾಸ್ತಿ ಆಗ್ತಿದೆ ಅಂತ. ಹೀಗಾಗಿ ಒಂದು ಹೆಲ್ತು, ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಜೊತೆಗೆ AMS, ನಾನು ಹೇಳೋ ಮೇಯ್ನ್ ಪಾಯಿಂಟ್ ಅದೇ ಹೇಳಬೇಕಿತ್ತು. AMS ಅಂತಂದರೆ ಒಂದು ತಲೆ ಸುತ್ತೋದು ಶುರುವಾಗುತ್ತೆ, ಜ್ವರ ಶುರುವಾಗುತ್ತೆ, ಜೊತೆಗೆ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಕೆಲವೊಂದ್ಸಲಿ ವಾಮಿಟು ಆಗ್ಬೋದು.
ಈ ಒಂದು ಸಿಂಪ್ಟಮ್ಸ್ ನಿಮಗೆ ಬಾಡಿನಲ್ಲಿ ಸಣ್ಣಾತಿ ಸಣ್ಣ ಚೇಂಜಸ್ ಏನೇ ಇದ್ದರೂ ನೀವು ನಿಮ್ಮ ಗೈಡಿಗೆ ಹೇಳಬೇಕು ಅಥವಾ ನಿಮ್ಮ ಪಕ್ಕದಲ್ಲಿರೋರಿಗೆ ಹೇಳಬೇಕು. ಜೊತೆಗೆ ನೀವು ನೀರು ಕುಡ್ದಿರ್ತೀರ, ರಾತ್ರಿ ಒನ್ ಹೋಗೋದಕ್ಕೆ ಅರ್ಜೆಂಟ್ ಆಗುತ್ತೆ, ಯೂರಿನ್ ಪಾಸ್ ಮಾಡಬೇಕು, ಅಯ್ಯೋ ನಾಚಿಕೆ ಇಷ್ಟೊತ್ತಿನಲ್ಲಿ ಯಾರು ಹೋಗ್ತಾರೆ, ಆಮೇಲೆ ಚಳಿ, ಪಕ್ಕದಲ್ಲಿರೋರ್ನ ಎಬ್ಬಿಸೋದಕ್ಕೆ ಒಂಥರ ಹಿಂಸೆ. ಅದಕ್ಕೆ ಹೇಳ್ತಾರೆ, ನೀವು ಯಾರಾನ ಜೊತೆನಲ್ಲಿ ಕರ್ಕೊಂಡೋದ್ರೆ ನಿಮ್ಮ ಒಳ್ಳೆ ಫ್ರೆಂಡನ್ನು ಮಾತ್ರ ಜೊತೆನಲ್ಲಿ ಕರ್ಕೊಂಡೋಗಿ. ಯಾರು ನಿಮ್ಮ ಜೊತೆ ರಾತ್ರಿ ಹೊತ್ತು ಎದ್ದು ಹೊರಗಡೆ ಬರ್ತಾರೆ, ನೀವು ಅದನ್ನು ಮಾಡಲಿಲ್ಲ ಅಂತಂದರೆ ನಿಮ್ಗೆ ಅಲ್ಲೇ ಫಸ್ಟು ಹೆಲ್ತಿಗೆ ಹೊಡೆತ ಬೀಳುವಂಥದ್ದು. ಎಲ್ಲೇ ಹೋಗಿ ನೀವು ನಿಮ್ಗೆ ಒನ್ ಅರ್ಜೆಂಟ್ ಆಯಿತಾ, ನಿಮ್ಮ ಗೈಡ್ ನಡಿಬೇಕಾದ್ರೆ ಗೈಡ್ಗೆ ಹೇಳಿ ಒನ್ ಅರ್ಜೆಂಟ್ ಆಗ್ತಿದೆ, ನನಗೆ ಹೋಗ್ಬೇಕು, ಪಾಸ್ ಮಾಡಬೇಕು ಅಂತ. ನಾವು ಎಷ್ಟೋ ಕಡೆ ನಮ್ಮ ಟೀಮ್ ಇಲ್ಲೇ ಇರುತ್ತೆ. ಇದು ಪ್ರತಿಯೊಬ್ಬ ಟ್ರೆಕ್ಕರಿಗೂ ಆಗಿರುವಂಥ ಎಕ್ಸ್ಪೀರಿಯನ್ಸು. ಚಾದರಲ್ಲಿ ನಡಿಬೇಕಾದ್ರೆ ಫುಲ್ ಎಲ್ಲ ಕಡೆ ಖಾಲಿ, ಒನ್ ಹೋಗ್ಬೇಕು, ಎಲ್ಲಿ ಹೋಗ್ತೀರಾ, ಸೈಡಲ್ಲಿ ಹೋಗ್ಬೇಕು ಅಂತಂದ್ರೆ ಹಿಂದೆ ಗ್ಯಾಂಗ್ ಬರ್ತಾ ಇರುತ್ತೆ, ಅಲ್ಲಿ ಅವರು ನಿಲ್ಲಿಸ್ತಾರೆ, ಇವ್ರು ಇಲ್ಲೇ ನಿಲ್ಲಿಸ್ತಾರೆ, ಟರ್ನ್ ಆಗಿ ಅಂತಾರೆ, ನೀವು ಅಲ್ಲಿ ಮಾಡಬೇಕು. ಸೊ ಈ ರೀತಿ ಸಿಚುಯೇಷನ್ ಇರುತ್ತೆ. ಹಂಗಿದ್ದಾಗ ಅಂಥದಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು. ಎಷ್ಟೋ ಕಡೆ ನಿಮಗೆ ಜಾಗನೇ ಸಿಗಲ್ಲ ಮಾಡೋದಕ್ಕೆ, ಅಂದರೆ ಒಂದು ಬಂಡೆ ಕಲ್ಲು ಅಥವಾ ಏನೋ ಮುಚ್ಚಿಕೊಂಡು ಇಲ್ಲ. ನನ್ನ ಫ್ರೆಂಡಿಗೆ ಒಂದ್ಸಲಿ ನಾವೆಲ್ಲರೂ ನಮ್ಮ ಜಾಕೆಟ್ಗಳನ್ನು ತೆಗೆದು ಅದರಲ್ಲಿ ಹಿಂಗೆ ಸುಮ್ಮನೆ ಹಿಂಗೆ ಹಿಡ್ಕೊಂಡು ನಿಂತು ಆ ಒಂದು ಜಾಗದಲ್ಲಿ ಅವಳಿಗೆ ಯೂರಿನ್ ಪಾಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ವಿ. ಈ ರೀತಿ ಎಕ್ಸ್ಪೀರಿಯನ್ಸ್ಗಳಾಗುತ್ತೆ. ಇಂಥದಕ್ಕೆಲ್ಲ ರೆಡಿ ಇರಬೇಕು. ಹಂಗನ್ಬಿಟ್ಟು ನಾನು ನೀರು ಕುಡಿಯಲ್ಲ, ನನಗೆ ಒನ್ ಪಾಸ್ ಮಾಡೋಕ್ಕೆ ಜಾಗ ಇಲ್ಲ ಅಂತನ್ಬಿಟ್ಟು ಮಾಡಿದ್ರೆ ಅದು ನಿಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ. ಜೊತೆಗೆ ಅದು ನೀವೇ ನಿಮ್ಮ ಟ್ರೆಕ್ ಒಂದು ಎಕ್ಸ್ಪೀರಿಯನ್ಸನ್ನು ಹಾಳು ಮಾಡ್ಕೋತೀರ. ಯಾಕೆಂತಂದರೆ ಈಸಿಯಾಗಿ ಹೋಗುವಂಥ ಟ್ರೆಕ್ಕನ್ನು ನೀರು ಕುಡ್ದಿಲ್ಲ, ಹೆಲ್ತ್ ಹಾಳಾಯಿತು, ಮತ್ತು ನೀವು ಕಟ್ಟಿರೋಂಥ ದುಡ್ಡು ವೇಸ್ಟ್ ಆಗುತ್ತೆ. ಲಕ್ಷ ಲಕ್ಷ ಕಟ್ತೀರ ಟ್ರೆಕ್ಕಿಂಗ್ ಹೋಗಬೇಕು ಅಂದರೆ. ಫ್ಲೈಟ್ ಟಿಕೆಟ್ ದುಡ್ಡು ಜೊತೆಗೆ ನೀವು ಅಲ್ಲಿ ಟ್ರೆಕ್ಕಿಂಗ್ ಗ್ರೂಪಿಗೆ ಕಟ್ಟಿರುವಂಥ ದುಡ್ಡು ಎಲ್ಲರೂ ವೇಸ್ಟ್ ಆಗುತ್ತೆ. ಎಂಟ್ರಿ ಫೀಸ್ ಬೇರೆ ಇರುತ್ತೆ, ಎಷ್ಟು ದುಡ್ಡು ವೇಸ್ಟ್ ಆಗುತ್ತೆ. ಹೀಗಾಗಿ ನೀರು ಚೆನ್ನಾಗಿ ಕುಡೀರಿ. ರಾತ್ರಿ ಬಂತು ನಮ್ಗೆ ಒನ್ ಹೋಗ್ಬೇಕು ಅಂತಂದ್ರೆ ರಾತ್ರಿ ಎದ್ದು ಹೋಗಿ, ಬಟ್ ಎಲ್ಲೇ ಹೋಗ್ಬೇಕಾದ್ರೂ ಯಾರು ಒಬ್ಬೊಬ್ಬರೇ ಹೋಗಬೇಡಿ, ಜೊತೆನಲ್ಲಿರೋರ್ನ ಕರ್ಕೊಂಡೇ ಹೋಗಬೇಕು. ಆಮೇಲೆ ಮೇಯ್ನ್ ಆಗಿ ಅವ್ರು ಹೇಳ್ತಾರೆ ನಿಮ್ಗೆ ಏನೇನು ತರಬೇಕು ಅಂತ. ಒಂದು ಹೆಡ್ ಟಾರ್ಚು ಇಂಪಾರ್ಟೆಂಟು, ಬೇಕೇ ಬೇಕು. ನೀವು ಎಲ್ಲಿ ಓಡಾಡಬೇಕಾದ್ರೂ ಸಾಯಂಕಾಲ ಆಗಿದ ತಕ್ಷಣ ಹೆಡ್ ಟಾರ್ಚು ಜೊತೆಗೆ ಒಬ್ರು ಇರಬೇಕು. ನಿಮ್ಗೇನೋ ಹೆಚ್ಚು ಕಮ್ಮಿ ಆಯಿತು, ಅದನ್ನು ಬಂದು ಅಟ್ಲೀಸ್ಟ್ ಕ್ಯಾಂಪ್ ಸೈಟಲ್ಲಿ ಒಬ್ರಿಗೆ ಇನ್ಫಾರ್ಮ್ ಮಾಡಬೇಕಲ್ವಾ. ಸೊ ಹಾಗಾಗಿ ಅಲ್ಲಿಗೆ ಹೋಗಬೇಕು. ಆಮೇಲೆ ಜನರಲಿ ಅಲ್ಲೆಲ್ಲ ನಾರ್ಮಲ್ ಇಂಡಿಯನ್ ಟಾಯ್ಲೆಟ್ಸ್ ಇರುತ್ತೆ, ಇಂಡಿಯನ್ ಟಾಯ್ಲೆಟ್ಸನ್ನು ಯೂಸ್ ಮಾಡ್ಬೋದು. ಅದು ರಿಮೂವಬಲ್ ಟಾಯ್ಲೆಟ್ಸ್ ಹಾಕಿರ್ತಾರೆ, ಸೊ ಟೆಂಟ್ ಟಾಯ್ಲೆಟ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಆರಾಮ್ಸೆ ಹೋಗಿ ಬರ್ಬೋದು. ಇದಕ್ಕೆಲ್ಲ ರೆಡಿ ಇದ್ದರೆ ಮಾತ್ರ ನೀವು ಟ್ರೆಕ್ಕಿಂಗ್ ಹೋಗಿ. ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ, ಆ ಚಳಿನಲ್ಲಿ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅಂತಂದರೆ ದಯವಿಟ್ಟು ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ಮಾಡಬೇಕು ಅಂತಿದ್ರೆ ಮಾತ್ರ ಡೆಡಿಕೇಟೆಡ್ ಆಗಿ ಈ ರೀತಿ ಒಂದು ಪ್ಲ್ಯಾನ್ಗಳನ್ನು ಮಾಡ್ಕೊಂಡು ಹೋಗಿ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.